karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಸುರೇಶ್ ಅಣ್ಣಂಗೆ, ಇಕ್ಬಾಲ್ ಹುಸೇನ್ ಅವ್ರಿಗೆ.
ಇವತ್ತು ಈ ಕಾರ್ಯಕ್ರಮನ ಸಂತೋಷ್ ಮತ್ತೆ ನಾನು ಸೇರಿ ಈ ಕಾರ್ಯಕ್ರಮನ ಮಾಡಿದ್ದೀವಿ. ಡಿ.ಕೆ. ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮ ಆಶಯ. ಮತ್ತು 2.5 ವರ್ಷ ಏನು ಅವರು ಕೆಪಿಸಿಸಿ ಅಧ್ಯಕ್ಷರಾದ್ಮೇಲೆ ಇವತ್ತು ಏನು ಪಕ್ಷ ಸಂಘಟನೆ ಕಟ್ಟಿದಾರೋ, ಹಳೆ ಮೈಸೂರು ಭಾಗ ಆಗ್ಬೋದು, ಎಲ್ಲ MLAಗಳು ಇವ್ರಿಗೆ ಕೊಡಬೇಕು ಅಂತ ಫಸ್ಟೇ ಅವರು 136 ಸೀಟ್ ನಾವು ಬಂದೇ ಬರ್ತೀವಿ ಅಂತ ಹೇಳಿ ಆ ಕಾನ್ಫಿಡೆನ್ಸ್ನ ತಂದಿದ್ರು. ಅದೇ ರೀತಿ ಈಗ ಇನ್ನು 2.5 ವರ್ಷ ದಯಮಾಡಿ ಅವ್ರಿಗೆ ಮುಖ್ಯಮಂತ್ರಿಗಳಾಗಿ ಮಾಡಬೇಕು ಅಂತ, ಇನ್ನ ಪಕ್ಷ ಸಂಘಟನೆ ಕಟ್ಟಲು ಹೆಚ್ಚು ಮಾಡಬೇಕು ಅಂದ್ಬಿಟ್ಟು ಋಷಿಮುನಿಗಳು ತಪಸ್ ಮಾಡಿದಂಥ ಜಾಗ ಇದು ಜಲಸಿದ್ದೇಶ್ವರನ ದೇವಸ್ಥಾನ. ಈ ಜಾಗದಲ್ಲಿ ಇವತ್ತು ಬೆಳಗ್ಗೆಯಿಂದ ಪೂಜೆ ಸಲ್ಲಿಸಿ ಆ ದೇವರು ಕೂಡ ಬಲಭಾಗದಲ್ಲಿ ಕೊಟ್ಟಿದೆ, ಹಾಗೆ ಆಯ್ತಾರೆ ಸಿಎಂ ಅಂತ ನಾನು ಹೇಳ್ಕೊತಾ ದಯಮಾಡಿ ಸಿಎಂ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸುಮಾರು ಒಂದು 7 ಗಂಟೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಿ ನಮ್ಮ ಡಿ.ಕೆ. ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂದ್ಬಿಟ್ಟು ನಮ್ಮ ಎಲ್ಲ ನಾಯಕರ ಆಸೆ ಹಾಗೂ ನಮ್ಮ ಆಸೆ, ಅನ್ನದಾನ ವಿಶೇಷ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನದಾನವನ್ನು ಏರ್ಪಡಿಸಿ ಸುಮಾರು ಒಂದು 500 ಜನಗಳನ್ನು ವಿಶೇಷವಾಗಿ ಬಂದು ಪ್ರಸಾದವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಡಿ.ಕೆ.
ಸಿಎಂ.
ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮ ಒಂದು ಆಸೆ. ಆದೇ ಆಯ್ತಾರೆ. ಈ ನಮ್ಮ ಜಲಸಿದ್ದೇಶ್ವರ ಸ್ವಾಮಿ ಬಲಗಡೆ ಪ್ರಸಾದನೂ ಕೊಟ್ಟೈತೆ.
ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಡಿ.ಕೆ. ಸುರೇಶ್ ಅವ್ರಿಗೆ, ಇಕ್ಬಾಲ್ ಹುಸೇನ್ ಅಣ್ಣ ಅವ್ರಿಗೆ.